Hi hello ನಮಸ್ಕಾರ, ಕನ್ನಡ ಒನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ರಚನಾ. ಬಿಗ್ ಬಾಸ್ ಅಪ್ಡೇಟ್ಗಾಗಿ ಯಾರೆಲ್ಲ ಕಾಯ್ತಿದ್ದೀರಾ ಅವರಿಗೆ ಇವತ್ತಿನ ಒಂದು ಟ್ವಿಸ್ಟ್ ಏನಪ್ಪಾ ಅಂತಂದ್ರೆ, ಯಾರು ಮನೆಯಿಂದ ಹೊರಗಡೆ ಹೋಗಿದ್ರು, ರಕ್ಷಿತಾ ಅವರು ಮನೆಯಿಂದ ಹೊರಗಡೆ ಹೋಗಿರೋರು ಇವತ್ತು ಮನೆ ಒಳಗೆ ರಿಟರ್ನ್ ಆಗ್ತಿದ್ದಾರೆ ಅಂತಂದ್ರೆ ಯಾರು ಕೂಡ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ನಿನ್ನೆ ಮೊನ್ನೆ ನಡೆದ ಟಾಸ್ಕ್ ಬಗ್ಗೆ ಮಾತಾಡೋದಾದ್ರೆ, ಟಾಸ್ಕ್ ಅಲ್ಲಿ ಪ್ರತಿಯೊಂದು ಟಾಸ್ಕ್ ಅಲ್ಲೂ ಪ್ರತಿಯೊಂದು ರೀತಿಯಲ್ಲೂ ಕೂಡ ಬಿಗ್ ಬಾಸ್ ಹೊಸ ಟ್ವಿಸ್ಟ್ ಅನ್ನು ಇಟ್ಟಿದ್ದಾರೆ. ಅಂದ್ರೆ ಸ್ಪರ್ಧಿಗಳ ಮಧ್ಯೆನೆ ಒಂದು ಟ್ವಿಸ್ಟ್ ನ ಇಟ್ಟು ಗೆಲ್ಲ ಒಂದು ಟೀಮ್ ನ ಸೋಲಿಸಬೇಕು ಅಂತ ಚಂದ್ರಪ್ರಭಾ ಅವ್ರಿಗೆ ಹೇಳಿ ಆ ಒಂದು ಗೇಮ್ ನ ಸೋಲಿಸಬೇಕು ಅಂತ ಮಾತಾಡಿದಾಗಿರ್ಬೋದು, ಅಥವಾ ಫೈನಲಿಸ್ಟ್ ಆಗಿ ಸೆಲೆಕ್ಟ್ ಆಗಿರೋರು ಮತ್ತೆ ಡೇಂಜರ್ ಝೋನ್ಗೆ ಬಂದು ನಿಂತಿರೋದಾಗಿರ್ಬೋದು. ಹಾಗೆ ಪ್ರತಿಯೊಂದು ಸ್ಪರ್ಧಿಗಳಲ್ಲಿ ಕೆಲವೊಬ್ಬರೆಲ್ಲ ಸೈಲೆಂಟ್ ಆಗಿ ಇದ್ದವರು ಅಂತ ಅನ್ಕೋತಿದ್ದಂಗೆ ಕೆಲವೊಬ್ಬರೆಲ್ಲ ವೈಲೆಂಟ್ ಆಗಿದ್ದಾರೆ. ಅದರಲ್ಲೂ ಈ ಮನೆಯಲ್ಲಿ gilli nata ಅವರ ಕಾಮಿಡಿ ಎಂಟರ್ಟೈನ್ಮೆಂಟ್ ಅಂತೂ ಕೂಡ ತುಂಬಾನೇ ಅದ್ಭುತವಾಗಿದೆ. ಒಟ್ಟಿನಲ್ಲಿ ಎಲ್ಲ ಮನೆ ಮಂದಿ ಸೈಲೆಂಟ್ ಆಗಿದ್ರು ಅನ್ನೋ ಅಷ್ಟರಲ್ಲೇ ಎಲ್ಲರೂ ಕೂಡ ವೈಲೆಂಟ್ ಆಗಿ ತುಂಬಾ ಚೆನ್ನಾಗಿ ಗೇಮ್ ನ ಆಟ ಆಡ್ತಾ ಇದ್ದಾರೆ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ನೋಡೋದಾದ್ರೆ ರಕ್ಷಿತಾ ಅವರು ಅಂದ್ರೆ ಮೊದಲನೇದಾಗಿ ಮನೆಯಿಂದ ಹೊರಗಡೆ ಹೋದಂತ ರಕ್ಷಿತಾ ಅವರು ಇವತ್ತು ಮನೆ ಒಳಗೆ ಬಂದಿದ್ದಾರೆ. ಯಾಕಪ್ಪ ಅಂತಂದ್ರೆ ಕೆಲವೊಂದು ಅಭಿಪ್ರಾಯಗಳು ಬದಲಾಯಿತು ಅಂತಂದ್ರೆ ಅವ್ರು ಇರ್ಬೇಕಿತ್ತು, ಮನೆಯಿಂದ ಕಳಿಸ್ಬಾರ್ದಾಗಿತ್ತು, ಅವ್ರಿಗೆ ಅವ್ರಿಗೆಲ್ಲ ಒಂದ್ ಕಡೆ ಅನ್ಯಾಯ ಆಯ್ತು ಅಂತ ಎಷ್ಟೋ ಮಾತುಗಳು ಕೇಳಿ ಬಂತು. ಸೊ ಅದೆಲ್ಲ ಕೇಳಿದ್ರು ಕೂಡ ನಾವು ಅನ್ಕೋತಾ ಇದ್ವಿ ಎಲ್ಲ ಮತ್ತೆ ರಿಟರ್ನ್ ಬರ್ತಾರಾ, ಇಲ್ಲ ಸೀಕ್ರೆಟ್ ರೂಮ್ ಅಲ್ಲಿ ಇದ್ದಾರಾ ಹಾಗೆಲ್ಲ ಅನ್ಕೋತಾ ಇದ್ವಿ. ಬಟ್ ಬಿಗ್ ಬಾಸ್ ಯಾವ್ದೇ ರೀತಿ ಸೀಕ್ರೆಟ್ ನು ಬಿಟ್ಕೊಡ್ದಲೆ ಯಾವ್ದೇ ರೀತಿ ಯಾವ ರೀತಿ ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ ಅಂತಂದ್ರೆ ಎಲ್ಲ ಸೀಕ್ರೆಟ್ ರೂಮ್ ಅಲ್ಲೂ ಇರ್ಸ್ಲಿಲ್ಲ, ಅವ್ರು ಬರ್ತಾರೆ ಅನ್ನೋ ಸುಳಿವು ಕೂಡ ಕೊಡ್ಲಿಲ್ಲ. ಆದ್ರೆ ಇವತ್ತು ಏಕಾಏಕಿ ರಕ್ಷಿತಾ ಅವರು ಮನೆಗ್ ಬಂದಿದ್ದಾರೆ. ಸೊ ಇದು ಕೂಡ ಎಲ್ಲ ಒಂದ್ ಕಡೆ ಈ ರೀತಿ ಟ್ವಿಸ್ಟ್ ನ ಯಾರು ಎಕ್ಸ್ಪೆಕ್ಟ್ ಮಾಡಿಲ್ಲ. ಇನ್ನು ನಿನ್ನೆ ನಡೆದ ಗೇಮ್ ನಲ್ಲಿ ಕಾಕ್ರೋಚ್ ಸುಧಿ ಅವರು ಫೈನಲಿಸ್ಟ್ ಆಗಿ ಸೆಲೆಕ್ಟ್ ಆಗಿದ್ದಾರೆ. ಮತ್ತೆ ಇವತ್ತಿನ ಕಿಚ್ಚನ ಚಪ್ಪಾಳೆನ ನಾವು ಯಾರಾದ್ರೂ ಸ್ಪರ್ಧಿಗಳಿಗೆ ಕೊಡ್ತಾರೆ, ಯಾರು ಕೊಡ್ತಾರೆ ಅಂತ ತುಂಬಾನೇ ಕಾಯ್ತಿದ್ವಿ. ಆದ್ರೆ ಇವತ್ತಿನ ಕಿಚ್ಚನ ಚಪ್ಪಾಳೆಯನ್ನ ಕರ್ನಾಟಕದ ಜನತೆಗೆ ಕೊಟ್ಟಿದ್ದಾರೆ. ನಿಜವಾಗ್ಲೂ ಇದನ್ನ ಕೇಳೋದಕ್ಕೆ ಖುಷಿ ಆಗುತ್ತೆ. ಯಾಕಂತಂದ್ರೆ ಎಷ್ಟು ವರ್ಷ ನಡೆದ ಬಿಗ್ ಬಾಸ್ ಸೀಸನ್ ಅಲ್ಲಿ ಪ್ರತಿಯೊಬ್ಬರ ಸ್ಪರ್ಧಿಗಳಿಗೆ ಸಿಗ್ತಾ ಇತ್ತು ಕಿಚ್ಚನ ಚಪ್ಪಾಳೆ. ಆದ್ರೆ ಕರ್ನಾಟಕದ ಜನತೆಗೆ ಈ ಒಂದು ಕಿಚ್ಚನ ಚಪ್ಪಾಳೆ ಸಿಕ್ಕಿರೋದು ಎಲ್ಲೋ ಒಂದ್ ಕಡೆ ಖುಷಿ ವಿಚಾರಣೆ. ಹಾಗೆ ಎಂಟ್ರಿ ಕೊಟ್ಟಿರೋದ್ರಿಂದ ಅವರು ಸ್ಟೇಜ್ ಮೇಲೆ ಮಾತಾಡುವಾಗ ಒಂದೆರಡು ಮಾತನ್ನ ಹೇಳ್ತಾರೆ. ಏನಪ್ಪಾ ಅಂತಂದ್ರೆ ಅವರು ಮನೆಯಿಂದ ಹೊರಗಡೆ ಹೋಗ್ಬೇಕಂದ್ರೆ ಎಲ್ಲ ಸಮಾಧಾನ ಮಾಡ್ತಿದ್ರು, ಆದ್ರೆ ಯಾರು ಅವ್ರ ಪರವಾಗಿ ಸ್ಟ್ಯಾಂಡ್ ತಗೊಂಡಿಲ್ಲ. ಹೌದು ನಿಜ, ಅವ್ರು ಹೇಳಿದ್ದು ಖಂಡಿತ ನಿಜ. ಯಾಕಪ್ಪ ಅಂತಂದ್ರೆ ಅವ್ರಿಗೆ ಅವ್ರು ಹೇಗ್ ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ದಲೇ ಇರ್ಬೋದು, ಆದ್ರೆ ಗೇಮ್ ಹೇಗ್ ಆಡ್ಬೇಕು ಅಂತ ಅವ್ರಿಗೆ ಗೊತ್ತಿತ್ತಲ್ವಾ. ಸೊ ಯಾರಾದ್ರೂ ಒಬ್ರು ಸ್ಟ್ಯಾಂಡ್ ತಗೋಬೇಕಾಗಿತ್ತು ಅನ್ನೋದು ಎಲ್ಲಾರ ಮಾತಾಗಿತ್ತು. ಅದೇ ರೀತಿ ಅವರು ಕೂಡ ಕ್ವಶನ್ ರೈಸ್ ಮಾಡಿದ್ರು, ನನ್ ಗೇಮ್ ಯಾವ ರೀತಿ ಆಡ್ತೀನಂತ ಯಾರು ನೋಡ್ಲಿಲ್ಲ, ಯಾರು ನನ್ ಪರವಾಗಿ ಅಟ್ಲೀಸ್ಟ್ ಸ್ಟ್ಯಾಂಡ್ ಕೂಡ ತಗೊಂಡ್ಲಿಲ್ಲ. ಸೊ ಅದೆಲ್ಲ ಒಂದ್ ಕಡೆ ನನಗೆ ಬೇಜಾರಾಯ್ತು. ಮನೆಗೆ ಹೋಗಿದ ತಕ್ಷಣ ನನ್ ಮಾಡೋ ಮೊದಲನೇ ಕೆಲಸ ಅಂದ್ರೆ ಎಲ್ಲಾರು ನಾನು ಕ್ವಶನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ರಕ್ಷಿತಾ ಅವರ ಈ ಕಮ್ಬ್ಯಾಕ್ ತುಂಬಾನೇ ಎಕ್ಸೈಟಿಂಗ್ ಆಗಿದೆ. ಹಾಗೆ ನೋಡ್ಬೇಕು ಮುಂದಿನ ದಿನಗಳಲ್ಲಿ ಅವರು ತುಂಬಾ ಫೈರ್ ಬ್ರ್ಯಾಂಡ್ ಆಗಿ ಏನಾದ್ರು ಗೇಮ್ ನ ಆಡ್ತಾರಾ ಇಲ್ಲ ಸುಮ್ನೆ ಹೋಗಿ ಮಾತಾಡ್ಕೊಂಡು ಸುಮ್ನೆ ಸೈಲೆಂಟ್ ಆಗಿ ಇದ್ಬಿಡ್ತಾರ ಅಂತ ಕಾದ್ ನೋಡ್ಬೇಕಾಗಿದೆ. ಹಾಗಿದ್ರೆ ಮತ್ತಷ್ಟು ಅಪ್ಡೇಟ್ಗಾಗಿ ನೋಡ್ತಾ ಇರಿ ಕನ್ನಡ ಒನ್ ಯೂಟ್ಯೂಬ್ ಚಾನಲ್.